ಗರುಡಗಮನ ತವ ಚರಣಕಮಲಮಿಹ ಮನಸಿ ಲಸತು ಮಮ ನಿತ್ಯಂ. ಗರುಡಗಮನ ತವ ಚರಣಕಮಲಮಿಹ ಮನಸಿ ಲಸತು ಮಮ ನಿತ್ಯಂ, ಮನಸಿ ಲಸತು ಮಮ ನಿತ್ಯಂ. ಮಮ ತಾಪಮಪಾ ಕುರು ದೇವ, ಮಮ ಪಾಪಮಪಾ ಕುರು ದೇವ, ಮಮ ತಾಪಮಪಾ ಕುರು ದೇವ, ಮಮ ಪಾಪಮಪಾ ಕುರು ದೇವ.
ಹೌದು, ಇಂದು ನಡೆದ ಶ್ರೀಕೃಷ್ಣ ಜನ್ಮಾಷ್ಟಮಿ ವೇದಿಕೆ ಎರಡು ಪಕ್ಷಗಳ ಜನಪ್ರತಿನಿಧಿಗಳ ಟಾಕ್ ವಾರ್ಗೆ ಸಾಕ್ಷಿಯಾಗಿತ್ತು. ಜಿಲ್ಲಾಡಳಿತದಿಂದ ನಡೆದ ಸರ್ಕಾರಿ ಕಾರ್ಯಕ್ರಮವನ್ನು ಎಂಜಿ ರಸ್ತೆಯ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಮುಂದಿನ ಖಾಲಿ ಜಾಗದಲ್ಲಿ ಆಯೋಜಿಸಲಾಗಿತ್ತು. ಪಲ್ಲಕ್ಕಿಯಲ್ಲಿ ಕೂರಿಸಿದ ಶ್ರೀಕೃಷ್ಣನ ಮೆರವಣಿಗೆಗೂ ಮುನ್ನ ವೇದಿಕೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಪ್ರದೀಪ್ ಈಶ್ವರ್ ವಹಿಸಿದ್ರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮೊದಲೇ ವೇದಿಕೆಯಲ್ಲಿ ಆಸೀನರಾಗಿದ್ದರು. ನಂತರ ಸಂಸದ ಡಾಕ್ಟರ್ ಕೆ ಸುಧಾಕರ್ ವೇದಿಕೆಗೆ ಎಂಟ್ರಿ ಕೊಟ್ಟರು. ಅಲ್ಲಿಯವರೆಗೂ ವೇದಿಕೆಯಲ್ಲಿ ಕೆಲವು ಆಸನಗಳು ಖಾಲಿಯಾಗಿಯೇ ಇದ್ವು. ಡಾಕ್ಟರ್ ಕೆ ಸುಧಾಕರ್ ಜೊತೆ ಬಂದ ಕೆಲವು ಮುಖಂಡರುಗಳು ಆಸೀನರಾದರು. ಆಹ್ವಾನ ಪತ್ರಿಕೆಯಲ್ಲಿಲ್ಲದಿದ್ದವರನ್ನು ಮುಖಂಡರು ವೇದಿಕೆಗೆ ಕರೆದು ಸ್ವಾಗತ ಮಾಡಿದ್ದು ಸಚಿವರ, ಶಾಸಕರ ಕಣ್ಣು ಕೆಂಪಗಾಗಿಸಿತ್ತು. ಇದನ್ನೇ ತಲೆಯಲ್ಲಿಟ್ಟುಕೊಂಡು ಮೊದಲಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಜಿಲ್ಲಾಡಳಿತಕ್ಕೆ ಸೂಕ್ಷ್ಮವಾಗಿ ಸೂಚನೆ ಕೊಟ್ಟರು. ನೀವು ಶಿಷ್ಟಾಚಾರ ಉಲ್ಲಂಘನೆ ಮಾಡುತ್ತಿದ್ದೀರಿ, ಹೀಗಾದರೆ ಸರ್ಕಾರಿ ಕಾರ್ಯಕ್ರಮಕ್ಕೆ ಅರ್ಥವೇ ಇರೋಲ್ಲ ಎಂದು ಎಚ್ಚರಿಕೆ ಕೊಟ್ಟು ಶ್ರೀಕೃಷ್ಣ ಜಯಂತಿಗೆ ಪೂರ್ಣ ಕುಂಭದೊಂದಿಗೆ ಸ್ವಾಗತ ಬಯಸಿದ ಮಹಿಳೆಯರಿಗೆ ಅಭಿನಂದನೆ ಸಲ್ಲಿಸಿದರು.
ಇಂಥ ವೇದಿಕೆಗಳಲ್ಲಿ ನಾವು ಬಹಳಷ್ಟು ಶಿಸ್ತನ್ನ ಕಾಪಾಡ್ಕೋಬೇಕಾಗತ್ತೆ. ನಮ್ಮ ಜಿಲ್ಲಾಡಳಿತ ಕೂಡ ಶಿಷ್ಟಾಚಾರವನ್ನ ಕಡ್ಡಾಯವಾಗಿ ಪಾಲನೆ ಮಾಡಬೇಕಾಗತ್ತೆ. ಯಾರು ಆಹ್ವಾನಿತರಿರ್ತಾರೆ, ಯಾರು ನಮ್ಮ ಆಹ್ವಾನ ಪತ್ರಿಕೆಯಲ್ಲಿ ಇರ್ತಾರೆ, ಯಾರು ಚುನಾಯಿತ ಜನಪ್ರತಿನಿಧಿಗಳಿರ್ತಾರೆ, ಅವರಿಗೆ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಡ್ತಕ್ಕಂಥದ್ದು ಮತ್ತು ಸಮುದಾಯದ ಮುಖಂಡರಿಗೆ ಇವತ್ತು ಅವಕಾಶವನ್ನ ಮಾಡಿಕೊಡ್ತಕ್ಕಂಥ ಕೆಲಸಕ್ಕೆ ನಾವು ಸೀಮಿತವಾಗಿರ್ಬೇಕಾಗತ್ತೆ. ಯಾವುದೇ ರೀತಿ ಇಂಥ ವೇದಿಕೆಗಳಲ್ಲಿ ಗೊಂದಲಕ್ಕೆ ಅವಕಾಶ ಆಗಬಾರ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನ ಕೊಡ್ತಾ ಇದ್ದೇನೆ.
ಸಂಸದ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ಶ್ರೀಕೃಷ್ಣ ಸಂಧಾನ ಪ್ರಕ್ರಿಯೆ ಪ್ರಸ್ತಾಪಿಸಿ ಕೃಷ್ಣನ ಒಲಿಸಿಕೊಂಡ್ರೆ ಯುದ್ಧದಲ್ಲಿ ನಮಗೆ ಗೆಲುವಾಗುತ್ತೆ ಎಂದು ಕುರು ವಂಶದ ಕುಡಿ ದುರ್ಯೋಧನ ಸಂಧಾನಕ್ಕೆ ಬಂದು ನಿದ್ರಿಸುತ್ತಿದ್ದ ಕೃಷ್ಣನ ತಲೆ ಬಳಿ ಕುಳಿತ. ಆ ನಂತರ ಬಂದ ಪಾಂಡವರು ಕಾಲಿನ ಬಳಿ ಕುಳಿತರು. ಶ್ರೀಕೃಷ್ಣ ಎಂದ ಕೂಡಲೇ ಪಾಂಡವರನ್ನ ಮಾತನಾಡಿಸಿ ಮಾತು ಕೊಟ್ಟು ಬಿಟ್ಟ. ಹಾಗೆ ನ್ಯಾಯ ಸತ್ಯದ ಕಡೆ ಕೃಷ್ಣನ ಒಲವು ಇತ್ತು ಎಂದು ಹೇಳಿ ಜಿಲ್ಲಾ ಕೇಂದ್ರದಲ್ಲಿ ಯಾದವ ಜನಾಂಗಕ್ಕೆ ಶ್ರೀಕೃಷ್ಣ ಭವನ ನಿರ್ಮಾಣಕ್ಕೆ ಜಮೀನು ಮಂಜೂರು ಮಾಡಿಸಿದ್ದು ನಾನೇ. ಭವನ ನಿರ್ಮಾಣಕ್ಕೂ ನನ್ನ ಅನುದಾನದಲ್ಲಿ 50 ಲಕ್ಷ ಕೊಡುತ್ತೇನೆ, ಉಳಿದಿದ್ದನ್ನ ಸರ್ಕಾರ ನೀಡಲಿ ಎಂದು ಸಚಿವರಿಗೆ ತಾಕೀತು ಮಾಡಿ ವೇದಿಕೆಯಿಂದ ಹೊರಟರು.
ತಮಗೆಲ್ಲ ಕೂಡ ಚರಿತ್ರೆ ಗೊತ್ತಿದೆ.
ಅವರು ಧ್ಯಾನದ ನಿದ್ದೆಯಲ್ಲಿ ಇದ್ದಾಗ ಮೊದಲು ದುರ್ಯೋಧನನೇ ಬರ್ತಾರೆ. ಎಲ್ರಿಗೂ ಗೊತ್ತಿತ್ತು ಶ್ರೀಕೃಷ್ಣ ಎಲ್ಲಿದ್ರೆ ಅಲ್ಲಿ ಜಯ ಇರುತ್ತೆ ಅಂತೇಳಿ. ಮೊದ್ಲೇ ಬಂದು ದುರ್ಯೋಧನ ಕುಳಿತುಕೊಳ್ತಾನೆ, ಕಾಲತ್ರ ಕೂತ್ಕೊಳ್ಳೋದ ತಲೆ ಹತ್ರ ಕೂತ್ಕೊಳ್ಳೋದ ಅಂತೇಳಿ ಮತ್ತೆ ತಲೆ ಹತ್ರ ಕೂತ್ಕೊಳ್ತಾನೆ. ಆದ್ರೆ ಇದಾದ್ಮೇಲೆ ಪಾಂಡವರಲ್ಲಿ ಬಂದು ಅವ್ರ ಕಾಲತ್ರ ಕೂತ್ಕೊಂಡ್ಮೇಲೆ ಸುಮಾರು ತಾಸಾದ್ಮೇಲೆ ಶ್ರೀಕೃಷ್ಣ ಮೊದಲು ಪಾಂಡವರನ್ನ ನೋಡ್ತಾನೆ. ಅವ್ರಿಗೆ ಮೊದಲೇ ನಿಶ್ಚಯ, ಪಾಂಡವರನ್ನೇ ನಾನು ಅವ್ರಿಗೆ ಸಹಕಾರ ಕೊಡ್ಬೇಕು, ಅವ್ರು ಗೆದ್ರೆ ಮಾತ್ರ ಈ ಭರತಖಂಡ ಉಳಿಯುತ್ತೆ, ದುಷ್ಟ ಶಕ್ತಿಗಳು ಸಂಹಾರ ಆಗ್ಬೇಕು, ಶಿಷ್ಟರನ್ನ ಉಳಿಸ್ಬೇಕು. ಇದೇ ಅವರಿಗೆ ಇದ್ದಂತ ಪರಿಕಲ್ಪನೆ, ಇದೇ ಅವ್ರಿಗಿದ್ದಂತ ಜೀವನದ ಪರಮ ಗುರಿ. ಭವನ ಆಗ್ಲಿಕ್ಕೆ ಹಿಂದಿನ ಸರ್ಕಾರದಲ್ಲಿ ನಾವು ಜಮೀನನ್ನ ಮಂಜೂರಾತಿಯನ್ನ ಮಾಡಿದ್ದೇವೆ. ನಿಮಗೆ ಆ ಪತ್ರಗಳನ್ನ ಕೂಡ ನಿಮಗೆ ಹಸ್ತಾಂತರ ಮಾಡಿದ್ದೇವೆ. ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡ್ತೇನೆ, ಆದಷ್ಟು ಶೀಘ್ರದಲ್ಲಿ ಈ ಸರ್ಕಾರದಲ್ಲಿ ತಾವು ಈ ಶ್ರೀಕೃಷ್ಣ ಮಂದಿರಕ್ಕೆ ನೀವು ದಯವಿಟ್ಟು ಒಂದು ಅನುಕೂಲ ಮಾಡಿಕೊಡ್ಬೇಕು, ಆದಷ್ಟು ಅನುದಾನವನ್ನ ಒದಗಿಸಿ ಜಿಲ್ಲಾ ಶ್ರೀಕೃಷ್ಣ ಭವನ ಅವ್ರಿಗೆ ಮಾಡಿಕೊಡ್ಬೇಕು ಅನ್ನೋ ಒಂದು ವಿಚಾರವನ್ನ ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಮನವಿ ಮಾಡ್ತೇನೆ.
ಇನ್ನು ಅಧ್ಯಕ್ಷೀಯ ಭಾಷಣದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಸಂಸದರು ಹೇಳಿದ ಮಾತು ಜ್ಞಾಪಕ ಇರಲಿ, ಬರೆದಿಟ್ಕೊಳ್ಳಿ. ಡಿಸಿ ಅವರೇ, ವೇದಿಕೆಯಲ್ಲಿ ಭಾವೋದ್ವೇಗವಾಗಿ ಹೇಳಿಕೆ ಕೊಡೋದಲ್ಲ, ಅದನ್ನ ಜಾರಿಗೆ ತರಬೇಕು, ಅದನ್ನ ಮಾಡಿಸಿ ಎಂದರು. ಇದೇ ವೇಳೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಿಗೆ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ ಬಗ್ಗೆ ತರಾಟೆಗೆ ತೆಗೆದುಕೊಂಡರು. ಹಾಗೆ ನಮ್ಮ ಸರ್ಕಾರದಿಂದಲೇ ಭವನ ಪೂರ್ಣಗೊಳಿಸುವ ಭರವಸೆ ನೀಡಿದರು.
ಸೊ ಆ ಸರ್ಕಾರದ ಯಾದವ ಸಮುದಾಯಕ್ಕೆ ಶ್ರೀಕೃಷ್ಣ ಭವನವನ್ನ ನಮ್ಮ ಸರ್ಕಾರದಲ್ಲಿ ತರೋದು ನನ್ನ ಜವಾಬ್ದಾರಿ. ನಾನು ಖಂಡಿತವಾಗೂ ಆ ಭವನವನ್ನ ನಿರ್ಮಾಣ ಮಾಡಿಸ್ತೇನೆ ಅಂತ ಹೇಳ್ತಾ, ದಯವಿಟ್ಟು DC ಅವರೇ, ಕೆಲವರೆಲ್ಲ ಈಗ ಅನುದಾನ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ, ಅದೆಲ್ಲ ದಯವಿಟ್ಟು ನೋಟ್ ಮಾಡಿಕೊಂಡು ದಯವಿಟ್ಟು ಆ ಭವನಕ್ಕೆ ದಯವಿಟ್ಟು ಅದ್ ನೆನಪಿರ್ಬೇಕು. ಇಲ್ಲಿ ಬಂದಾಗ ಎಕ್ಸೈಟ್ ಆಗಿ ಮಾತಾಡೋದಲ್ಲ. ಈಗ ದಯವಿಟ್ಟು ಈ ಸಮುದಾಯದವರೆಲ್ಲ ಮುನೇಗೌಡ್ರೆ ನೆನ್ಪಿಟ್ಕೋಬೇಕು ಗೌಡ್ರೆ, ನೆನ್ಪಿಟ್ಕೊಂಡು ಅದೇನು ಮೊತ್ತ ಇದೆಯೋ ತಾವು ಫಸ್ಟ್ ಕಲೆಕ್ಟ್ ಮಾಡಿ, ಮತ್ತೆ ನಾನು ಸರ್ಕಾರಕ್ಕೆ ಹೋಗಿ ನಾನು ತಗೊಂಡ್ಬಂದು ಭವನವನ್ನ ನಾನು ಪೂರ್ಣ ಮಾಡ್ತೇನೆ.
ಎಸ್.
ಒಟ್ನಲ್ಲಿ ಸಂಸದರು, ಶಾಸಕರು ಇದೇ ಮೊದಲ ಬಾರಿಗೆ ವೇದಿಕೆ ಹಂಚಿಕೊಂಡರು. ಜನರು ಆಸಕ್ತಿಯುತವಾಗಿ ಇಬ್ಬರು ಏನು ಮಾತನಾಡುತ್ತಾರೆ ಎಂದು ಕಾಯುತ್ತಿದ್ದರು. ನಿರೀಕ್ಷೆಯಂತೆ ತದ್ವಿರುದ್ಧ ಹೇಳಿಕೆ ಕೊಟ್ಟು ಅವರ ಪರ ಅವರ ಬೆಂಬಲಿಗರು, ಇವರ ಪರ ಇವರ ಬೆಂಬಲಿಗರು ಚಪ್ಪಾಳೆ ಹೊಡೆಯುವಂತೆ ಮಾಡಿ ಜನರ ನಿರೀಕ್ಷೆಯನ್ನ ಹುಸಿಗೊಳಿಸಿದರು. ವೇದಿಕೆಯಲ್ಲಿ ಜಿಲ್ಲಾಧಿಕಾರಿ ರವೀಂದ್ರ, ಎಎಸ್ಪಿ ಕಾಸಿಂ, ನಗರಾಭಿವೃದ್ಧಿ ಅಧ್ಯಕ್ಷ ಕೇಶವರೆಡ್ಡಿ, ಜಿಲ್ಲಾ ಪಂಚಾಯಿತಿ ಸಿಒ ಪ್ರಕಾಶ್ ನಿಟ್ಟಾಲಿ, ಎಡಿಸಿ ಎನ್ ಭಾಸ್ಕರ್, ಯಾದವ್ ಸಮುದಾಯದ ಮುಖಂಡರು ಕೆ ಮುನೇಗೌಡ, ದೇಶೆಟ್ಟಿಹಳ್ಳಿ ಗಂಗಾಧರ್, ತಾಲೂಕು ಅಧ್ಯಕ್ಷ ಮುನಿಕೃಷ್ಣಪ್ಪ ಇನ್ನಿತರರು ಇದ್ದರು. KS Narayanaswamy, ENEWS TV, Chikkaballapur.
गरुडगमन तव चरणकमलमिह मनसि लसतु मम नित्यम्। गरुडगमन तव चरणकमलमिह मनसि लसतु मम नित्यम्। मनसि लसतु मम नित्यम्। मम तापमपा कुरु देव, मम पापमपा कुरु देव, मम तापमपा कुरु देव, मम पापमपा कुरु देव।